ಅಪ್ರಾಪ್ತ ಮಕ್ಕಳಿಂದ ಬೈಕ್ ಚಾಲನೆ 154 ಬೈಕುಗಳನ್ನು Kalaburagi ನಗರದಲ್ಲಿ ಸಂಚಾರಿ ಪೊಲೀಸರು ಜಪ್ತಿ ಮಾಡಿರುವುದಾಗಿ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ SD ತಿಳಿಸಿದ್ದಾರೆ. Kalaburagi ಯಲ್ಲಿ ಮಾತನಾಡಿದ ಅವರು, 18 ವಯಸ್ಸಿನ ಕೆಳಗಿನ ಮಕ್ಕಳಿಗೆ ಬೈಕ್ ಓಡಿಸೋಕೆ ಕೊಡಬೇಡಿ ಅಂತ ಸಾಕಷ್ಟು ಬಾರಿ ಜಾಗೃತಿ ಮೂಡಿಸಿದರೂ ಸಹ ಪೋಷಕರು ನಿರ್ಲಕ್ಷ್ಯ ವಹಿಸಿದರು. ಈ ಹಿನ್ನೆಲೆಯಲ್ಲಿಂದು 154 ಬೈಕುಗಳನ್ನು ಸೀಜ್ ಮಾಡಿ ಕಾನೂನಿನ ರೀತಿ ಕ್ರಮ ಜರುಗಿಸಲಾಗುವುದು ಎಂದು ತಿಳಿಸಿದ್ದಾರೆ.
ಲಾಸ್ಟ್ 3 ಇಯರ್ಸ್ ಏನು ನಮ್ಮ ಸಂಚಾರಿ ರಿಲೇಟೆಡ್ ಕೇಸಸ್ಗಳಿದೆ, ನಂಬರ್ ಆಫ್ ಕೇಸಸ್ ರಿಪೋರ್ಟೆಡ್, ಮಾರಣಾಂತಿಕ ಅಪಘಾತಗಳು ಮತ್ತು ನಾನ್ ಫ್ಯಾಟಲ್ ಆಕ್ಸಿಡೆಂಟ್ಸ್, ಅವುಗಳ ಒಂದು ವಿಮರ್ಶೆ ಮಾಡಿದ್ವಿ 22, 23, 24. ಆ ವಿಮರ್ಶೆ ಮಾಡಿದಾಗ 22, 23 ನಾವು ಅಂಕಿಅಂಶವನ್ನು ಕಂಪೇರ್ ಮಾಡಿದಾಗ 24ರಲ್ಲಿ ಪ್ರತಿ ವರ್ಷ ನಾವು ನೋಡಿದಾಗ ನಂಬರ್ ಆಫ್ ವೆಹಿಕಲ್ಸ್ ಇನ್ಕ್ರೀಸ್ ಆಗುತ್ತೆ, ನಂಬರ್ ಆಫ್ ನ್ಯೂ ಲೈಸೆನ್ಸ್ ಹೋಲ್ಡರ್ಸ್ ಜಾಸ್ತಿ ಆಗುತ್ತೆ. ಸೊ ನಂಬರ್ ಆಫ್ ಆಕ್ಸಿಡೆಂಟ್ಸ್ ಎಲ್ಲ ಕಡೆ ಒಂದು ಕ್ರಮೇಣವಾಗಿ ಪ್ರತಿ ವರ್ಷಕ್ಕಿಂತ ವರ್ಷಕ್ಕೆ ಜಾಸ್ತಿ ಆಗ್ತದೆ. ಬಟ್ ಅದಕ್ಕೆ ಎಲ್ಲೋ ಒಂದು ಕಡೆ ನಾವು ಒಂದು ಕಡಿವಾಣ ಹಾಕ್ಲಿಕ್ಕೆ ಯಶಸ್ವಿಯಾಗಿದ್ದೀವಿ ಅಂತ ನಾನು ಹೇಳಲಿಕ್ಕೆ ಸಂತೋಷ ಪಡ್ತೀನಿ. ಯಾವ ರೀತಿ ಅಂತಂದರೆ, when we compare 23 figures to 24, we are able to stagnate. ಅದನ್ನು ಹೆಚ್ಚಿಗೆ ಹಾಕ್ಲಿಕ್ಕೆ ಬಿಟ್ಟಿಲ್ಲ. ಮತ್ತು ಸ್ವಲ್ಪ ಮಟ್ಟಿಗೆ ಒಂದು 5 to 10% ಅಷ್ಟು ಕಡಿಮೆ ಮಾಡಲಿಕ್ಕೆ ನಾವು ಯಶಸ್ವಿಯಾಗಿದ್ದೀವಿ. ಅಪಘಾತಗಳಲ್ಲಿ ಗಾಯಗೊಂಡಿರುವ ಮತ್ತು ಮರಣ ಹೊಂದಿರುವಂಥ ಸಂಖ್ಯೆಯನ್ನು ನೋಡಿದಾಗ ಕಡಿಮೆ ಮಾಡಲಿಕ್ಕೆ ಯಶಸ್ವಿಯಾಗಿದೆ. ಅದನ್ನು ನಾವು ಇನ್ನಷ್ಟು ಸಮರ್ಪಕವಾಗಿ, ಇನ್ನಷ್ಟು ಪರಿಣಾಮಕಾರಿಯಾಗಿ ಈ ವರ್ಷ 2025ರಲ್ಲಿ ಕಡಿಮೆ ಮಾಡಬೇಕು ಅಂತ ನಾವು ಪಣ ತೊಟ್ಟಿದ್ದೀವಿ. ಆ ಒಂದು ಹಿನ್ನೆಲೆಯಲ್ಲಿ ಈಗಾಗಲೇ ನಾನು ಅಧಿಕಾರಿಗಳ ಜೊತೆ, ಸಿಬ್ಬಂದಿಗಳ ಜೊತೆ ಒಂದು ಸಭೆಯನ್ನು ಕೂಡ ಮಾಡಿದ್ದೀವಿ. ಮತ್ತು ಒಂದು ಈ ರೀತಿ ಇದ್ದಾಗ ಇನ್ನೊಂದೇನಾಗಿದೆ, ಇಲ್ಲಿ Kalaburagi ನಗರದಲ್ಲಿ ಈ ರೋಡ್ ಸಂಚಾರ ನಿಯಮಗಳ ಫಾಲೋ ಏನದರ ಉಲ್ಲಂಘನೆ ತುಂಬ ಜಾಸ್ತಿ ಇದೆ, ಇಂಡಿಸಿಪ್ಲಿನ್. ಅದರಲ್ಲಿ ಮೈನರ್ಸ್ಗಳಿಗೆ ವಾಹನ ಕೊಡುವಂಥದ್ದು, ಡ್ರಂಕ್ ಅಂಡ್ ಡ್ರೈವಿಂಗ್ ಆಗ್ಬೋದು, ಅದಲ್ಲದೆ ಸಿಗ್ನಲ್ ಜಂಪಿಂಗ್ ಆಗ್ಬೋದು, ಟ್ರಿಪಲ್ ರೈಡಿಂಗ್ ಆಗ್ಬೋದು, ಮತ್ತು ಆಟೋ ಚಾಲಕರ ಒಂದು ಇಂಡಿಸಿಪ್ಲಿನ್. ಸೊ ಎಲ್ಲವನ್ನ ನಾವು ಪರಿಗಣನೆಗೆ ತೆಗೆದುಕೊಂಡು ಹಂತ ಹಂತವಾಗಿ ನಾವು ಕ್ರಮ ಕೈಗೊಳ್ಳಲಿಕ್ಕೆ ಈಗ ಆಲ್ರೆಡಿ ರೂಪುರೇಷೆಗಳನ್ನು ನಾವು ಹಾಕೊಂಡಿದ್ದೀವಿ. ಅದರ ಒಂದು ಆರಂಭದ ಒಂದು ಕಾರ್ಯ 3 ಉಲ್ಲಂಘನೆಗಳನ್ನು ನಾವು ತೆಗೆದುಕೊಂಡಿದ್ದೀವಿ. ಅದರಲ್ಲಿ ಒಂದು ಈ ಮೈನರ್ಸ್ಗಳಿಗೆ ವಾಹನಗಳನ್ನು ನೀಡುವಂಥದ್ದು, ಸಿಗ್ನಲ್ ಜಂಪಿಂಗ್ ಮತ್ತು drunk and driving. Last 1 ವೀಕಲ್ಲಿ ನಾವು 154 ವೆಹಿಕಲ್ಸ್ ಈ ಮೈನರ್ಸ್ಗಳಿಗೆ ಪೋಷಕರು, ಫ್ಯಾಮಿಲಿ ಮೆಂಬರ್ಸ್ ನೀಡುವಂಥದ್ದು.
ನಾವು ಸೀಸ್ ಮಾಡಿದ್ದೀವಿ. ಅದರಲ್ಲಿ ಆ ಏಜ್ ಪ್ರೊಫೈಲ್ ಮಾಡಿದ್ದೀವಿ ನಾವು, ಯಾವ ರೀತಿ ಮಕ್ಕಳಿಗೆ ಕೊಟ್ಟಿದ್ದಾರೆ ಅಂತ. ಮೆಜಾರಿಟಿ 16ರಿಂದ 17 ವಯಸ್ಸು ಹುಡುಗರಿಗೆ, ಮಕ್ಕಳಿಗೆ ಈ ವಾಹನಗಳನ್ನು ನೀಡಿದ್ದಾರೆ. 15 ವರ್ಷ ಮಕ್ಕಳು ಕೂಡ ವಾಹನ ಚಾಲನೆ ಮಾಡ್ತಾ ಇರೋದು ದುರದೃಷ್ಟಕರ. ಈ 154ರಲ್ಲಿ 11 ಜನ 15 ಇಯರ್ಸ್ ಇದ್ದಾರೆ ಅಥವಾ 15ಕ್ಕಿಂತ ಕಡಿಮೆ ಇದ್ದವರು ಇದ್ದಾರೆ. 16 ವರ್ಷದವರು 27 ಜನ ಇದ್ದಾರೆ. 17 ವರ್ಷದವರು 109 ಜನ ಇದ್ದಾರೆ. 18 ವರ್ಷದವರು 7 ಜನ ಇದ್ದಾರೆ. ಸೊ ಇವತ್ತು ಅವರಿಗೆಲ್ಲ ಕರೆಸಿ, ಒಂದು ವೇಳೆ ಸಂಚಾರ ನಿಯಮದವರಿಗೆ ಅರಿವಿಲ್ಲ ಅಂತಂದ್ರು ಅವ್ರ ಮುಖಾಂತರ ಎಲ್ಲರಿಗೂ ಒಂದು ಸಂದೇಶ ನೀಡಲಿಕ್ಕೆ, ಅವರನ್ನು ನಾವು ಈ ಮೈನರ್ಸ್ ಡ್ರೈವಿಂಗ್ ಏನಿದೆ ಅದರ ವಿರುದ್ಧ ಒಂದು ನಮ್ಮ ಕಾರ್ಯಕ್ಕೆ ಅವರನ್ನು ಕೂಡ ನಾವು ಈ ರಾಯಭಾರಿಗಳ ಥರ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ, ಯಾವ ರೀತಿ ಕಾನೂನು ತುಂಬ ಸ್ಟ್ರಿಂಜೆಂಟ್ ಇದೆ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಮೂಡಲಿಕ್ಕೆ ಕೂಡ ಅವರನ್ನು ಕಳಿಸ್ಲಿಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ವಿ. ಕಾನೂನು ಯಾವ ರೀತಿ ಇದೆ ಅಂತಂದರೆ, ಈ 199A motor vehicle ಆ್ಯಕ್ಟಲ್ಲಿ ಒಂದು ವೇಳೆ ತಾವು ಅಪ್ರಾಪ್ತ ವಯಸ್ಸಿಗೆ ವಾಹನವನ್ನು ಚಾಲನೆ ಮಾಡಲಿಕ್ಕೆ ನೀಡಿದರೆ, ಯಾರು ವಾಹನ ಚಾಲನೆ ಮಾಡಲಿಕ್ಕೆ ನೀಡ್ತಾರೆ ಅವ್ರ ಮೇಲೆ 3 ವರ್ಷದಷ್ಟು ಶಿಕ್ಷೆ ಆಗುವಂಥ ಕಾನೂನಿದೆ ಮತ್ತು 25,000ವರೆಗೂ ದಂಡ ವಿಧಿಸುವಂಥ ನಿಯಮ. Up to 3 years or 25,000 rupees fine. ಮತ್ತು ಯಾರು ವಾಹನ ಚಾಲನೆ ಮಾಡ್ತಾರೆ ಅವರಿಗೆ ಲೈಸೆನ್ಸ್ ಯಾರು ಇರಲ್ಲ ಅವರಿಗೆ 3 ಮಂತ್ಸ್ವರೆಗೂ ಮತ್ತು 5,000ವರೆಗೂ ದಂಡ ಹಾಕ್ತಾರೆ. ಇದಲ್ಲದೆ ಯಾರು ವಯಸ್ಕರಿದ್ದಾರೆ more than 18 years without licence, ಅವರಿಗೂ ಕೂಡ ತಾವು ವಾಹನ ನೀಡಿದರೆ ಅವ್ರ ಮೇಲೂ ಕೂಡ ನಾವು ಯಾರು ವಾಹನ ನೀಡ್ತಾರೆ ವಿತೌಟ್ ಲೈಸೆನ್ಸ್ ಇರಲಾರ್ದವರಿಗೆ ವಾಹನ ನೀಡಿದರೆ ಅವ್ರ ಮೇಲೂ ಕೂಡ ನಾವು ದಂಡ ವಿಧಿಸ್ಬೋದು. ಅಪ್ ಟು 5,000 ಮತ್ತು 3 ಮಂತ್ಸ್ವರೆಗೂ ಸಜೆನೂ ಕೂಡ ಆಗುವಂಥ ಕಾನೂನು.
ಸರ್, ನಿನ್ನೆ RTO ಹತ್ರ ಒಂದು ಏನೋ 25,000 ದಂಡ ಹಾಕಿದ್ರು.
ಸೊ ಹಾಗಾಗಿ ಈ ಒಂದು ಕಳೆದ ಒಂದು ವೀಕಲ್ಲಿ 154 ಈ ಮೈನರ್ಸ್ಗಳಿಗೆ ವಾಹನ ನೀಡುವಂಥದ್ದು ವೆಹಿಕಲ್ಸ್ಗಳನ್ನು ಸೀಸ್ ಮಾಡಿದ್ವಿ. ನಿಯರ್ಲಿ 100+ ಸಿಗ್ನಲ್ ಜಂಪಿಂಗ್ ಕೇಸ್ಗಳನ್ನು ಹಾಕಿದ್ದೀವಿ. 40ರಷ್ಟು ಡ್ರಂಕ್ ಅಂಡ್ ಡ್ರೈವಿಂಗ್ ಕೇಸನ್ನು ಈಗ ಹಾಕಿದ್ದೀವಿ. ಮತ್ತು ಏನು ಸಂಚಾರಿ ಸಿಬ್ಬಂದಿ ಇದ್ದಾರೆ ಅವರ ಸಂಖ್ಯೆ ಮತ್ತು ಇಲ್ಲಿ ಏನು ತೊಂದರೆ ಇದೆ, ಸಮಸ್ಯೆ ಇದೆ, ಅದಕ್ಕೆ ತಕ್ಕಂತೆ ಪರಿಣಾಮಕಾರಿ ಅದು ಫೀಲ್ ಆಗಲ್ಲ ಅಂತೇಳಿ ನಾವು ಲಾ ಅಂಡ್ ಆರ್ಡರ್ ಸಿಬ್ಬಂದಿ ಅಧಿಕಾರಿಗಳನ್ನು ನಾವು ಕೆಲವು ಸಮಯದ ಮಟ್ಟಕ್ಕೆ ದಿನದಲ್ಲಿ ಅವರಿಗೂ ಕೂಡ ನಾವು ಬಳಸ್ತಾ ಇದ್ದೀವಿ ಈ ಎನ್ಫೋರ್ಸ್ಮೆಂಟ್. ಈಗ ಮುಂದುವರೆದು ಈಗೇನು ಇವರಿಗೆ ಈಗ ಆಲ್ರೆಡಿ ಕೆಲವರಿಗೆ 25,000 ರುಪೀಸ್ ಫೈನ್ ಕೂಡ ಹಾಕಲಿಕ್ಕೆ ಸ್ಟಾರ್ಟ್ ಆಗಿದೆ. ಯಾರು ಮೈನರ್ಸ್ಗಳಿಗೆ ವಾಹನ ನೀಡ್ತಾರೆ ಅವ್ರ ಮೇಲೆ up to 25,000 rupees fine ಇದೆ. ಈಗ ಆಲ್ರೆಡಿ ಒಬ್ಬರಿಗೆ 25,000 rupees fine ಈಗ ಆಲ್ರೆಡಿ ಹಾಕಾಗಿದೆ. ಇದು ಒಂದು ಈ ರೀತಿ ಸುಮಾರು ಈಗ ಆಲ್ರೆಡಿ ಹಾಕಿ ಸ್ಟಾರ್ಟ್ ಮಾಡಿದ್ದೀವಿ. ಹಾಗಾಗಿ ತಮ್ಮಲ್ಲಿ ತಮ್ಮ ಮಾಧ್ಯಮದವರ ಮುಖಾಂತರ ವಿನಂತಿ ಅಂತಂದರೆ, ಎಲ್ಲ ಸಾರ್ವಜನಿಕರು ತಮ್ಮ ಸುರಕ್ಷತೆಗಾಗಿ, ತಮ್ಮ ಮಕ್ಕಳ ಒಂದು ಸುರಕ್ಷತೆಗಾಗಿ ಸಂಚಾರಿ ನಿಯಮ ಪಾಲನೆ ಮಾಡಿ. ಅವರಿಗೆ ಯಾರು ಅಪ್ರಾಪ್ತರಿದ್ದಾರೆ ಅವರಿಗೆ ವಾಹನಗಳನ್ನು ನೀಡಬೇಡಿ ಮತ್ತು ಅವರಿಗೆ ಪರ್ಯಾಯ ವ್ಯವಸ್ಥೆಯನ್ನು ಮಾಡಿ. ಸ್ಕೂಲು ಕಾಲೇಜ್ಗಳಿಗೆ ಪಿಕಪ್ ಮತ್ತು ಡ್ರಾಪ್ ವ್ಯವಸ್ಥೆ ಮಾಡಿ, ಇಲ್ಲಾಂದರೆ ಸೈಕಲನ್ನು ಕೊಡಿಸಿ, ಅಥವಾ ನೀವು ಹೋಗಿ ಡ್ರಾಪ್ ಮಾಡಿ, ನೀವು ಹೋಗಿ ಪಿಕಪ್ ಮಾಡಬೇಡಿ. ಮತ್ತು ಸುಮಾರು ಇನ್ಸಿಡೆಂಟ್ಸ್ಗಳಲ್ಲಿ ನಿದರ್ಶನಗಳಿವೆ. ನಾವು ಭಾರತ ದೇಶದಲ್ಲಿ ಅಂಕಿಅಂಶಗಳನ್ನು ನೋಡಿದಾಗ ಎಷ್ಟು ಜನ ನಮ್ಮ ಅಪಘಾತಗಳಲ್ಲಿ ಪ್ರಾಣವನ್ನು ಕಳ್ಕೊತಾ ಇದ್ದಾರೆ, ಅದರಲ್ಲಿ 6,000 to 8,000 minors ಇದ್ದಾರೆ. ಈ ಅಪಘಾತಗಳಲ್ಲಿ, ಲೆಸ್ ದೆನ್ 18 ಇಯರ್ಸ್ ಅಪಘಾತಗಳಲ್ಲಿ ಮರಣ.